ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಒಂದು ಹೆಣ್ಣು ಮಗಳಾಗಿ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama channel ಅನ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಬೆಂಬಲಿಸಿ. ayodhyaಯಲ್ಲಿ ರಾಮ ಮಂದಿರ ಆಯ್ತು, what next? ಮುಂದೆ ಏನು? anantkumarhegde ಅಂತಹ ಕಟ್ಟರ್ ಹಿಂದೂವಾದಿಗಳು ಹೇಳ್ತಾರೆ, ಹಿಂದೂಗಳಲ್ಲಿನ ರಣಭೈರವ ಎದ್ದಿದ್ದಾನೆ, ದೇವಸ್ಥಾನದ ಮೇಲೆ ಕಟ್ಟಿದ ಯಾವ ಮಸೀದಿಯನ್ನ ಬಿಡೋದಿಲ್ಲ ಅಂತ.
ಸೊ ಹೀಗೆ ದೇಶದ ಮೂಲೆ ಮೂಲೆಗಳಲ್ಲಿ, ಹಳ್ಳಿಯ ಮೂಲೆ ಮೂಲೆಗಳಲ್ಲಿ ಅಪಮಾನಗೊಂಡಿರ್ತಕ್ಕಂಥ ಅನೇಕ ಸಂಕೇತಗಳಿದ್ದಾವೆ. ಅದನ್ನು ಕಿತ್ತು ಹಾಕೋ ತನಕ ಈ ಹಿಂದೂ ಸಮಾಜ ಮತ್ತೆ ವಾಪಸ್ ಕೂತ್ಕೊಳ್ಳೋದಿಲ್ಲ. ಈ ರಣಭೈರವ ಎದ್ದಾಗಿದೆ ಈಗ, ಇನ್ನು ಮತ್ತೆ ಕೂತ್ಕೊಳ್ಳೋ ಪ್ರಶ್ನೆ ಇಲ್ಲ. ಇದಕ್ಕೆ ಸೇಡು ಸೇಡು ಸೇಡು, 1000 ವರ್ಷಗಳ ಸೇಡನ್ನು ತೀರಿಸ್ಕೊಳ್ಳದೆ ಇದ್ರೆ ಇದು ಹಿಂದೂ ರಕ್ತ ಅಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹಿಂದೂ ಸಮಾಜ ಹೇಳ್ತದೆ.
anantkumarhegde ಅವರು ಏನೋ ಆವೇಶದಿಂದ ಹೇಳಿದ್ರು ಅನ್ಕೋಬಹುದು. ಆದ್ರೆ ಅವರು ದೇವಸ್ಥಾನದ ಮೇಲೆ ದಾಳಿ ಮಾಡಿದ ಹಾಗೆ ಎಲ್ಲಾ ಮಸೀದಿಗಳ ಮೇಲೆ ದಾಳಿ ಮಾಡುವಷ್ಟು ಕಟುಕರು ಹಿಂದೂಗಳಲ್ಲ. ಹಾಗಂತ ನಮ್ಮ ಅಸ್ಮಿತೆಯನ್ನ ಬಿಟ್ಟು ಕೊಡುವಷ್ಟು ಹೇಡಿಗಳು ಅಲ್ಲ. ಯಾವುದೋ ಒಂದು ಕಾಲದಲ್ಲಿ ಯಾರ್ದೋ ಶಕ್ತಿ ಮೇಲಾಗತ್ತೆ, ಆಗ ಅವರು ಬಂದು ಇನ್ನೊಬ್ಬರ ಶ್ರದ್ಧಾ ಕೇಂದ್ರವನ್ನ ಒಡೆದು ಅವರ ಶ್ರದ್ಧಾ ಕೇಂದ್ರವನ್ನ ಕಟ್ಟಿಕೊಳ್ತಾರೆ. ಯಾರು ಶ್ರದ್ಧಾ ಕೇಂದ್ರವನ್ನ ಕಳ್ಕೊಂಡಿದ್ದಾನಲ್ಲ ಆತನಿಗೆ ಮತ್ತೆ ಶಕ್ತಿ ಬಂದಾಗ ಅಫ್ಕೋರ್ಸ್ ಅದನ್ನ ಪಡೆಯೋಕೆ ಮತ್ತೆ ಹೋರಾಡಿಯೇ ಹೋರಾಡ್ತಾನೆ. ರಾಮ ಮಂದಿರದ ವಿಷಯದಲ್ಲಿ ಅದೇ ಆಗಿದ್ದು. ಹಿಂದೆ ಮುಸ್ಲಿಂ ದಾಳಿಕೋರರ ಮತಾಂಧತೆಯಿಂದ ರಾಮ ಮಂದಿರವನ್ನ ಕಳ್ಕೊಂಡೆವು, ಈಗ ಅದನ್ನ ಮತ್ತೆ ಪಡ್ಕೊಂಡಿದ್ದೇವೆ. ಹಾಗಾದ್ರೆ ರಾಮ ಮಂದಿರದ ನಂತರ ಯಾವ್ಯಾವ ಮಂದಿರ ಒಡೆದು ಮಸೀದಿ ಕಟ್ಟಿದ್ರೋ ಅದೆಲ್ಲವನ್ನ ವಾಪಸ್ ಕಿತ್ಕೊಳ್ಬೇಕಾ? ಇಲ್ಲ, ಕಿತ್ತುಕೊಳ್ಳೋದಲ್ಲ, ಸ್ವತಃ ಮುಸ್ಲಿಮರೇ ವಾಪಸ್ ಕೊಡ್ಬೇಕು. ಆದ್ರೆ ಎಲ್ಲಾ ದೇವಸ್ಥಾನಗಳನ್ನಲ್ಲ. ಯಾವ ಜಾಗವನ್ನ ಹಿಂದೂಗಳು ತಮ್ಮ ಪುಣ್ಯಕ್ಷೇತ್ರ ಅಂತ ನಂಬಿದಾರೋ ಅಂಥ ಒಂದೆರಡು ಮಂದಿರವನ್ನ ವಾಪಸ್ ಕೊಡ್ಬೇಕು. ಭಾರತದಲ್ಲಿ ಸಾಕಷ್ಟು ದೇವಸ್ಥಾನಗಳನ್ನ ಒಡೆದು ಮಸೀದಿ ಕಟ್ಟಿದ್ದಾರೆ. ಅದೆಲ್ಲವನ್ನು ಕೂಡ ಹಿಂದೂಗಳು ವಾಪಸ್ ಕೇಳ್ತಾ ಇಲ್ಲ. ಹಿಂದೂಗಳು ಕೇಳಿದ್ದು ಕೇವಲ ರಾಮ ಮಂದಿರ, kashi ಹಾಗೂ mathuraವನ್ನ ಅಷ್ಟೇ. ಇದನ್ನೇ ಮುಸ್ಲಿಂ ಅಧಿಕಾರಿಯೊಬ್ರು ಖಡಕ್ಕಾಗಿ ಹೇಳಿದ್ದು.
kashi ಹಾಗೂ mathuraವನ್ನ ಕೊಟ್ಬಿಡಿ ಅಂತ.
में एक चीज हम लोगों को समझना चाहिए, कुछ गलतियां हो चुकी है। मुसलमानों को इस गलती को एडमिट करना चाहिए।
ರಾಮ ಮಂದಿರ ಆಯಿತು, ಇನ್ನು ವಿವಾದಿತ ಜ್ಞಾನವಾಪಿ ಮತ್ತು ಈದ್ಗಾ ಶಾಹಿ ಭೂಮಿಯನ್ನು ಮುಸ್ಲಿಮರು ಹಿಂದೂಗಳಿಗೆ ಹಸ್ತಾಂತರಿಸಬೇಕು. ಹೀಗಂತ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯ ಎಎಸ್ಐ ನಿವೃತ್ತ ಪ್ರಾದೇಶಿಕ ನಿರ್ದೇಶಕ kkmuhammed ಅವರು ಹೇಳಿಕೆಯೊಂದನ್ನು ಕೊಟ್ಟಿದ್ದಾರೆ.
Because Kashi, that is Gyanvapi Mosque, then Mathura, that is I mean, Krishna Janam place, that too should be given to Hindu community.
ಭಾರತದಲ್ಲಿ ಹಿಂದೂ ಮುಸ್ಲಿಂ ನಡುವಿನ ಬಿರುಕು ಸರಿಯಾಗಬೇಕಂದ್ರೆ ಅದಕ್ಕೆ ಒಂದೇ ಪರಿಹಾರ, kashi ಹಾಗೂ mathuraವನ್ನ ಹಿಂದೂಗಳಿಗೆ ಬಿಟ್ಕೊಡೋದು. 100ಕ್ಕೆ 100ರಷ್ಟು ಸತ್ಯವಾದ ಮಾತು. ಇದನ್ನೇ ಹಿಂದೆ arifmohammadkhan, ಕೇರಳದ ರಾಜ್ಯಪಾಲರು ಕೂಡ ಹೇಳಿದ್ರು. ಆದ್ರೆ ದುರಂತ ಏನಂದ್ರೆ ಮುಸ್ಲಿಂ ಸಮುದಾಯ ಇಂಥ ವಿದ್ಯಾವಂತ ಮುಸ್ಲಿಮರ ಮಾತನ್ನ ಕೇಳೋದಿಲ್ಲ. kashi ಹಾಗೂ mathuraವನ್ನ ಬಿಟ್ಕೊಡಿ ಅಂತಿರೋ kkmuhammed ಬೇರೆ ಯಾರೂ ಅಲ್ಲ, ರಾಮ ಮಂದಿರಕ್ಕೆ ಸಂಬಂಧಿಸಿದಂತಹ ನಿರ್ಣಾಯಕ ಸಂಶೋಧನೆ ಮಾಡಿದವರು. ಮುಸ್ಲಿಮರಾದ್ರೂ ವೃತ್ತಿ ಧರ್ಮಕ್ಕೆ ಮೋಸ ಮಾಡದೆ ಸತ್ಯ ಹೇಳಿದವರು.
तो अंदर जब जाके देखा तो ये मस्जिद है, उस मस्जिद का जो पिलर्स जितने भी है वो सब जो ना मंदिर का पिलर्स थे।
ಬಾಬ್ರಿ ಮಸೀದಿಯ ಕೆಳಗೆ ಮಂದಿರದ ಸ್ತಂಭಗಳಿವೆ ಅನ್ನೋ ಪುರಾವೆಯನ್ನ ನ್ಯಾಯಾಲಯಕ್ಕೆ ಕೊಟ್ಟವರು. ಇವರು ಸರಿಯಾದ ವರದಿ ಕೊಡದೇ ಇದ್ದಿದ್ರೆ ರಾಮ ಮಂದಿರ ಇನ್ನೂ ಎಷ್ಟು ಸಮಯ ವಿವಾದಿತವಾಗಿ ಇರ್ತಿತ್ತೋ ಏನೋ.
तो जब अंदर जाके देखा तो 11th and 12th century का जो मंदिर का जो पिलर्स थे उसी को मस्जिद में रीयूज किया था, कॉलम की तरह जो ना 12 पिलर्स थे।
कॉलम की तरह इस्तेमाल किया।
kkmuhammed 1976ರಲ್ಲಿ ಬಾಬ್ರಿ ಮಸೀದಿಯನ್ನ ಉತ್ಖನನ ಮಾಡಿದ ಬಿಬಿ ಲಾಲ್ ಅವರ ತಂಡದಲ್ಲಿ ಇವರೂ ಕೂಡ ಭಾಗಿಯಾಗಿದ್ದವರು. ಮುಸ್ಲಿಂ ಮುಖಂಡರಿಗೆ ಎಂಥ ಅದ್ಭುತ ಸಂದೇಶ ಕೊಟ್ಟಿದ್ದಾರೆ ಅಂದ್ರೆ, ಎಲ್ಲಾ ಧಾರ್ಮಿಕ ಮುಖಂಡರು ಒಗ್ಗೂಡಿ ಜ್ಞಾನವಾಪಿ ಮತ್ತು ಕೃಷ್ಣ ಜನ್ಮಭೂಮಿ ರಚನೆಗಳನ್ನ ಹಿಂದೂ ಸಮಾಜಕ್ಕೆ ಹಸ್ತಾಂತರಿಸಬೇಕು, ಆಗ ಎಲ್ಲಾ ಸಮಸ್ಯೆ ಬಗೆಹರಿಯುತ್ತೆ. ಯಾಕಂದ್ರೆ kashi, mathura ಮತ್ತು ayodhyaಗಳು ಹಿಂದೂಗಳಿಗೆ ಬಹಳ ವಿಶೇಷವಾದವು. ಈ ಮೂರು ಜಾಗಗಳು ಭಗವಾನ್ ಶಿವ, ಭಗವಾನ್ ಕೃಷ್ಣ, ಭಗವಾನ್ ರಾಮರ ಜೀವನದೊಂದಿಗೆ ಸಂಬಂಧ ಹೊಂದಿದೆ. ಅಂಥ ಜಾಗದಲ್ಲಿ ನಿರ್ಮಿಸಲಾದ ಮಸೀದಿಗಳ ಬಗ್ಗೆ ಮುಸ್ಲಿಮರಿಗೆ ಯಾವುದೇ ಭಾವನೆಗಳಿಲ್ಲ. ಇಂಥ ಸತ್ಯ ಹೇಳೋಕೆ ಧೈರ್ಯ ಬೇಕು.
If Rama and Krishna, if they are not your national, I mean your Itihasa Purushas, then you are not a perfect Muslim. Muslims have failed to, I mean, realize the importance of the issue.
Of course ಈಗಾಗಲೇ kkmuhammed ಅವರು ಮುಸ್ಲಿಂ ಮುಖಂಡರು ಹಾಗೂ ಎಡಪಂಥೀಯರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ.
kkmuhammed ಅವರ ಹೇಳಿಕೆ ನಂತರ ಲೆಫ್ಟಿಸ್ಟುಗಳು ಅವರ ವೃತ್ತಿಯ ಹಿನ್ನೆಲೆ ಬಗ್ಗೆ ಪ್ರಶ್ನೆ ಎತ್ತಿದ್ದಾರೆ. 1976ರಲ್ಲಿ ಡಾಕ್ಟರ್ ಬಿಬಿ ಲಾಲ್ ಅವರು ayodhyaಯ ಸಂಶೋಧನೆ ಅಂಶವನ್ನ ಯಾಕೆ ಸಾರ್ವಜನಿಕವಾಗಿ ಬಹಿರಂಗ ಪಡಿಸಿಲ್ಲ ಅಂತ ಅನುಮಾನ ಪಡ್ತಿದ್ದಾರೆ. ಆದ್ರೆ kkmuhammedರು ಸ್ಪಷ್ಟವಾಗಿ ಹೇಳಿದ್ದಾರೆ, 1992ರಲ್ಲಿ ಬಾಬ್ರಿ ಮಸೀದಿ ಒಡೆದಾಗ್ಲೇ ಮುಖ್ಯ ಸಾಕ್ಷ್ಯಗಳು ಸಿಕ್ಕಿದ್ದು ಅಂತ. kkmuhammed ಅವರಿಗೆ ರಾಮ ಮಂದಿರದ ಸಂಶೋಧನೆ ಬಗ್ಗೆ, ವೃತ್ತಿಪರತೆಯ ಬಗ್ಗೆ ಹೆಮ್ಮೆ ಇದೆ ಅಂತಲೂ ಹೇಳಿದ್ದಾರೆ.
कई जो ना मंदिर तोड़ा गया के, and there is an inscription also, in Arabic inscription भी है वही मस्जिद में। उसमें ये 27 temples have been destroyed for constructing this masjid. There are so many this one idols जो ब्रोकन आइडल्स है, that is even now it has been reused. उसमें गणेश जी का भी है, उसमें शिव जी का भी है, विष्णु का भी है, सारी चीजें हैं। तो हिस्ट्री में एक चीज हम लोगों को समझना चाहिए, कुछ गलतियां हो चुकी है, मुसलमानों को इस गलती को एडमिट करना चाहिए। हाँ, गलतियां हो चुकी है।
kkmuhammed ಅವರು ಹೇಳ್ದಂತೆ kashi ಮತ್ತು mathuraವನ್ನ ಹಿಂದೂಗಳಿಗೆ ಮರಳಿಸಿದ್ರೆ ಖಂಡಿತ ಯಾವ ಸಮಸ್ಯೆಯೂ ದೇಶದಲ್ಲಿ ಇರೋದಿಲ್ಲ. ಇದೇ ಮನಸ್ಥಿತಿ ಎಲ್ಲ ಮುಸ್ಲಿಮರಿಗೂ ಬಂದ್ರೆ ರಾಮರಾಜ್ಯ ಆಗತ್ತೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikramaದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.